ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನಮ್ಮ challenging star D boss Darshan sir ಅವರ ಕಾಟೇರ ಸಿನಿಮಾ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಿಡುಗಡೆ ಆಗಲಿದೆ. ಹೌದು ವೀಕ್ಷಕರೇ, ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮಧ್ಯರಾತ್ರಿಯಿಂದ ಇಡೀ ಕರ್ನಾಟಕದಾದ್ಯಂತ ನಮ್ಮ ಡಿ ಬಾಸ್ ಅವರ ಕಾಟೇರ ಸಿನಿಮಾದ ಪ್ರದರ್ಶನ ಶುರುವಾಗಲಿದೆ. ಸೊ ಈಗಾಗಲೇ ಈ ಸಿನಿಮಾವನ್ನು ನೋಡಿರುವಂತಹ ಅಯೋಗ್ಯ ಮತ್ತು ಮದಗಜ ಸಿನಿಮಾದ ನಿರ್ದೇಶಕರು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಕಾಟೇರ ಸಿನಿಮಾದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಬನ್ನಿ, ಆ ಒಂದು ಮಾಹಿತಿಗಳೇನಂತ ನೋಡ್ಕೊಂಬರೋಣ. ಮೊದಲನೇದಾಗಿ, ಪ್ರೀತಿಯ darshan ಸರ್ ಮತ್ತು ರಾಕ್ಲೈನ್ ಸರ್ ಹಾಗೂ ತಂಡದ ಜೊತೆ ನಿನ್ನೆ ರಾತ್ರಿ ಕಾಟೇರ ಸಿನಿಮಾ ನೋಡಿದೆ. ಯಾರು ಏನು ಬೇಕಾದರೂ ತಿಳ್ಕೊಬೋದು, ನನ್ನ ಮಾತಲ್ಲಿ ಉತ್ಪ್ರೇಕ್ಷೆ ಇಲ್ಲ. ಕಾಟೇರ ಅತ್ಯದ್ಭುತ ಸಿನಿಮಾ. darshan ಸರ್ ಎರಡು ರೀತಿಯ ಪಾತ್ರಗಳಲ್ಲಿ ಪರಕಾಯ ಪ್ರವೇಶಿಸಿ ಅಭಿನಯಿಸಿ ಮೆರೆದಿದ್ದಾರೆ. ಅವರ ಅಭಿನಯಕ್ಕೆ ಅವರೇ ಸಾಟಿ. Hats off. Rockline sir ಅವರು ಒಂದು ಅತ್ಯುತ್ತಮ ಕಂಟೆಂಟ್ ಹೊಂದಿರುವ ಚಿತ್ರಕ್ಕೆ ಬಂಡವಾಳ ಹಾಕಿ ಅದ್ದೂರಿಯಾಗಿ ತೆರೆಗೆ ತಂದು ಗೆದ್ದಿದ್ದಾರೆ. Hats off sir. Rockline ಪ್ರೊಡಕ್ಷನ್ಗೆ ಈ ಕಾಟೇರ ಸಿನಿಮಾ ಮತ್ತೊಂದು ಹೆಮ್ಮೆಯ ಚಿತ್ರವಾಗಲಿದೆ. ತರುಣ್ ಕಿಶೋರ್ ಸುಧೀರ್ ಅವರ ನಿರ್ದೇಶನದಲ್ಲಿ ಮತ್ತೊಮ್ಮೆ ಯಶಸ್ವಿಯಾಗಿ ದೊಡ್ಡದಾಗಿ ಗೆದ್ದಿದ್ದಾರೆ. ತರುಣ್ ಅವರ ನಿರ್ದೇಶನ ಎಕ್ಸ್ಟ್ರಾರ್ಡಿನರಿ, ಹ್ಯಾಟ್ಸ್ ಆಫ್. ಸುಧಾಕರ್ ಅವರ ಛಾಯಾಗ್ರಹಣ ಸೂಪರ್. ವಿ ಹರಿಕೃಷ್ಣ ಅವರ ಸಂಗೀತ ಮತ್ತು ಹಿನ್ನೆಲೆ ಸಂಗೀತ ಎಕ್ಸ್ಟ್ರಾರ್ಡಿನರಿ. ಮಾಸ್ತಿ ಅವರ ಸಂಭಾಷಣೆ ಸೂಪರ್. ಜಡೇಶ್ ಅವರ ಕತೆ ಸೂಪರ್. ಹಿರಿಯ ನಟಿ ಮಾಲಾಶ್ರೀ ಅವರ ಮಗಳು ಆರಾಧನಾ ರಾಮ್ ಅವರ ಅಭಿನಯ ನಿಜಕ್ಕೂ ಎಕ್ಸ್ಟ್ರಾರ್ಡಿನರಿ. ಇಂಡಸ್ಟ್ರಿಯಲ್ಲಿ ಉತ್ತಮ ನಟಿಯಾಗಿ ಬೆಳೆಯುವುದರಲ್ಲಿ ಯಾವುದೇ ಅನುಮಾನವಿಲ್ಲ. darshan ಸರ್, ರಾಕ್ಲೈನ್ ಸರ್ ಮತ್ತು ತರುಣ್ ಸರ್ ಇಡೀ ತಂಡದ ಪರಿಶ್ರಮ ಸಾರ್ಥಕವಾಗಿದೆ. ಇಂಡಸ್ಟ್ರಿಯಲ್ಲಿ ದೊಡ್ಡ ಹಿಟ್ ಬ್ಲಾಕ್ ಬಸ್ಟರ್ ನಮ್ಮ ಕಾಟೇರ ಚಿತ್ರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಬರೆದಿಟ್ಕೊಳ್ಳಿ. ಚಿತ್ರದ ಕೊನೆಯ ದೃಶ್ಯ ಮುಗಿದಾಗ ನನ್ನ ಸಹಿತ ಎಲ್ಲರ ಕಣ್ಣಲ್ಲಿ ಮನದುಂಬಿ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಈಗಲೂ ನನಗೆ ಕಾಟೇರನ ಹಲವಾರು ದೃಶ್ಯಗಳು ಚಿತ್ರ ಮುಗಿದ ಮೇಲೆ ಕಾಡುತ್ತಿವೆ. ನಾನು ಒಬ್ಬ ನಿರ್ದೇಶಕನಾಗಿ ಹಾಗೂ darshan ಸರ್ ಒಬ್ಬ ಅಭಿಮಾನಿಯಾಗಿ ಈ ಸಿನಿಮಾ ನನಗೆ ಹಬ್ಬ. ಇನ್ನು ಅವರ ಅಭಿಮಾನಿಗಳಿಗಂತೂ ಈ ಸಿನಿಮಾ ಪಕ್ಕಾ ಮಾರಿ ಹಬ್ಬ. ಜೈ ಕಾಟೇರ ಇಂತಿ ಎಸ್ ಮಹೇಶ್ ಕುಮಾರ್ ಅಂತ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಸೊ ಆಲ್ಮೋಸ್ಟ್ ಈಗ ವಿಷಯ ಏನಪ್ಪ ಅಂತಂದರೆ, ಅವರ ಅಭಿಪ್ರಾಯದ ಪ್ರಕಾರ ಕಾಟೇರ ಸಿನಿಮಾ ಅಂತೂ ಒಂದು ದೊಡ್ಡ ಮಟ್ಟದ ಸೂಪರ್ ಹಿಟ್ ಚಿತ್ರ ಆಗೋದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಅಷ್ಟೇ ಅಲ್ಲದೆ ಅವರ ಅಭಿಮಾನಿಗಳಿಗೆ ಒಂದು ಸಡಗರದ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾಗಲಿದೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ challenging star D boss Darshan sir ಅವರ ಕಾಟೇರ ಸಿನಿಮಾದ ಕುರಿತಾದ ಮಾಹಿತಿಯ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.